ಸ್ವಾಮಿ ವಿವೇಕಾನಂದರನ್ನ ಜಗದ್ವಿಖ್ಯಾತ ಮಾಡಿದ್ದು ಚಿಕಾಗೋ ಭಾಷಣ, ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿ ಅಭಿಪ್ರಾಯ. ಸ್ವಾಮಿ ವಿವೇಕಾನಂದರನ್ನ ಜಗದ್ವಿಖ್ಯಾತ ಮಾಡಿದ್ದು ಸಾವಿರದ ಎಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ಅಮೆರಿಕದ ಚಿಕಾಗೋ ನಗರದಲ್ಲಿ ಮಾಡಿದಂಥ ಭಾಷಣ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಗೂ ನಿವೃತ್ತ ಶಿಕ್ಷಕಿ ಶ್ರೀಮತಿ ಜಯಮ್ಮ ನರಸಿಂಹಮೂರ್ತಿರವರು ತಿಳಿಸಿದರು. ತ್ಯಾಗರಾಜನಗರದ ಶ್ರೀಮತಿ ನಂಜಮ್ಮ ಕೆಂಚಪ್ಪ ಶಿಕ್ಷಕರ ಸವಿತಾ ನಿವಾಸದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಸ್ವಾಮಿ ವಿವೇಕಾನಂದರ ಚಿಕಾಗೋ ಭಾಷಣದ ಬಗ್ಗೆ ಉಪನ್ಯಾಸ ನೀಡಿದರು. ಅಮೆರಿಕದ ಚಿಕಾಗೋ ನಗರದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಸನಾತನ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಭಾಗವಹಿಸಿ ಸ್ವಾಮಿ ವಿವೇಕಾನಂದರು ಮಾಡಿದ ಕೆಲವೇ ಕೆಲವು ನಿಮಿಷಗಳ ಭಾಷಣ ಜಗತ್ತಿನ ಜನರ ಮೇಲೆ ಬೀರಿದಂಥ ಪ್ರಭಾವ ಅಗಾಧವಾದುದು. ಈ ಭಾಷಣದ ವಿಚಾರಧಾರೆಗಳು ಇಂದಿಗೂ ಸಹ ಪ್ರಸ್ತುತವಾಗಿವೆ ಅಂತ ನುಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಗೆ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನೆ ಹಾಗೂ ಶ್ರೀರಾ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ್ ನಡೆಸಿಕೊಟ್ರು. ಈ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ, ಅನಸೂಯ ರಾಘವೇಂದ್ರ, ಸರ್ವಮಂಗಳ ತಿಪ್ಪಮ್ಮ, ಉಮಾಶಂಕರ್, ಶ್ರೀಮತಿ ಎಂ ಗೀತಾ ನಾಗರಾಜ ಮತ್ತು ಗೀತಾ ವೆಂಕಟೇಶ ರೆಡ್ಡಿ, ಬಿಟಿ ಗಂಗಾಂಬಿಕೆ, ಗಿರಿಜಾ ಜಗದೀಶ್, ಲಕ್ಷ್ಮೀದೇವಮ್ಮ, ಸರಸ್ವತಿ, ರಾಧಾ ಸಹನಾ, ಈಶಾನ್ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, MAHAYUDDHA NEWS, ಚಳ್ಳಕೆರೆ.
ರಾಮ ರಕ್ಷಾಮಿಮಾಂ ನರಃ. ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ. ಆರಾಮಃ ಕಲ್ಪವೃಕ್ಷಾಣಾಂ ವಿರಾಮಃ ಸಕಲಾಪದಾಂ ಅಭಿರಾಮಸ್ತ್ರಿಲೋಕಾನಾಂ ರಾಮಃ ಶ್ರೀಮಾನ್ ಸ ನಃ ಪ್ರಭುಃ. ತರುಣರೂಪಸಂಪನ್ನೋ ಸುಕುಮಾರೋ ಮಹಾಬಲೋ ಪುಂಡರೀಕವಿಶಾಲಾಕ್ಷೋ ಚೀರಕೃಷ್ಣಾಜಿನಂಬರೋ ಫಲಮೂಲಾಶಿನೋದಾಂತೋ ತಾಪಸೋ ಬ್ರಹ್ಮಚಾರಿಣೋ ಪುತ್ರೋ.
ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಚಿಕಾಗೋ ನಗರದಲ್ಲಿ ನಡೆಯತಕ್ಕಂಥ ಆಂಗ್ಲ ಭಾಷೆಯನ್ನು ಕನ್ನಡ ಭಾಷೆಯಲ್ಲಿ ತರ್ಜುಮೆ ಮಾಡಿ ಸ್ವಲ್ಪ ಅಂದರೆ ಸಂಕ್ಷಿಪ್ತವಾಗಿ ನಾನು ಕೆಲವೊಂದು ಭಾಷಣದ ಮುಖ್ಯಾಂಶಗಳನ್ನು ನಾನು ತಿಳಿಸಲಿದ್ದೇನೆ. ನಾನು ಇಂದು ಸಾವಿರದ ಎಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಂದು ಸ್ವಾಮೀಜಿ ವಿವೇಕಾನಂದರು ಅಮೇರಿಕಾದ ಚಿಕಾಗೋ ನಗರದಲ್ಲಿ ಮಾಡಿದ ಐತಿಹಾಸಿಕ ಭಾಷಣ ಭಾರತದ ಇತಿಹಾಸ ಪುಟಗಳಲ್ಲಿ ಮೆರೆಯ ಮರೆಯಲಾಗದ ಕ್ಷಣವಾಗಿದೆ ಎಂದು ತಿಳಿಸಲು ಬಯಸುತ್ತೇನೆ. ಅಮೇರಿಕದ ನನ್ನ ಸೋದರ ಸೋದರಿಯರೇ, ಜಗತ್ತಿನ ಪುರಾತನ ಸಂತರ ಸಮುದಾಯದ ಪರವಾಗಿ ನಾನು ನಿಮಗೆ ಧನ್ಯವಾದ ಹೇಳುತ್ತೇನೆ. ಅನೇಕ ವರ್ಗಗಳಲ್ಲಿ ಹಂಚಿ ಹೋಗಿರುವ ಲಕ್ಷಾಂತರ ಹಿಂದೂ ಜನತೆಯ ಪರವಾಗಿ ನಾನು ನಿಮಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಕೇವಲ ಸಮನ್ವಯ ಒಂದೇ ಅಲ್ಲ, ಸ್ವೀಕಾರದ ಪಾಠವನ್ನು ವಿಶ್ವಕ್ಕೆ ಸಾರಿದ ಧರ್ಮಕ್ಕೆ ನಾನು ಎಂದೂ ಸೇರಿ ಧರ್ಮಕ್ಕೆ ನಾನು ಸೇರಿದವನು ಎಂಬುದು ನನ್ನ ಪಾಲಿನ ಅಭಿಮಾನ. ಸರ್ವಧರ್ಮಗಳನ್ನು ಸಮಭಾವದಿಂದ ನೋಡುವುದು ಮಾತ್ರವಲ್ಲ, ಎಲ್ಲ ಧರ್ಮಗಳು, ಎಲ್ಲ ಜಾತಿಗಳು ನಿಜವೆಂದು ನಾನು ದೃಢೀಕರಿಸುತ್ತೇನೆ, ಹಾಗೆ ಸ್ವೀಕರಿಸುತ್ತೇನೆ. ಭೂಮಿಯ ಮೇಲಿನ ಎಲ್ಲ ಧರ್ಮಗಳ, ಎಲ್ಲ ದೇಶಗಳ ಪೀಡಿತರು ಹಾಗೂ ಅನಾಥರಿಗೆ ಆಶ್ರಯ ನೀಡಿದ ಧರ್ಮ ನನ್ನದು ಎಂಬುದು ನನ್ನ ಹೆಮ್ಮೆ. ರೋಮನ್ ನಿರಂಕುಶಾಧಿಪತ್ಯದಿಂದ ತಮ್ಮ ಪವಿತ್ರ ದೇವಾಲಯಗಳು ಪುಡಿ ಪುಡಿಯಾದುದನ್ನು ಕಂಡು ಜೀವ ಉಳಿಸಿಕೊಳ್ಳಲು ದಕ್ಷಿಣ ಭಾರತಕ್ಕೆ ಬಂದ ಇಸ್ರೇಲಿಯನ್ನರು ನಮ್ಮ ವಿಶಾಲ ವಿಶಾಲ ಕೌದಿಯಲ್ಲಿ ಸೇರಿ ಹೋದ ಪರಿಶುಭ್ರ ಬಟ್ಟೆಯ ತುಣುಕುಗಳನ್ನು ತುಣುಕುಗಳಾಗಿದ್ದಾರೆ. ಹಾಗೆಯೇ ಭವ್ಯ ಜರಾತುಷ್ಟ್ರ ದೇಶದ ಧರ್ಮದವರಿಗೂ ನಮ್ಮಲ್ಲಿ ನೆಲೆ ಇದೆ. ಮತಭೇದಗಳು, ಅಂಧಶ್ರದ್ಧೆ ಹಾಗೂ ಅದರ ಭಯಾನಕ ಉತ್ಪನ್ನ ಎಂದ ಮೂಲಭೂತ ವಾದಗಳು ಈ ಸುಂದರ ಪೃಥ್ವಿಯನ್ನು ತುಂಬಿ ಹಿಂದಿನಿಂದಲೇ ಆಕ್ರಮಿಸಿಕೊಂಡಿವೆ. ಅವು ಧರೆಯನ್ನು ಹಿಂಸಾಚಾರದ ವಿಷದಿಂದ ತುಂಬಿಸಿವೆ, ಮಾನವ ರಕ್ತದಿಂದ ಪದೇ ಪದೇ ತೋಯಿಸಿವೆ, ನಾಗರಿಕತೆಗಳನ್ನು ನಾಶಗೊಳಿಸಿ ಇಡೀ ದೇಶಗಳನ್ನೇ ಸರ್ವನಾಶಕ್ಕೆ ದೂಡಿವೆ. ಇಂಥ ಭಯಾನಕ ಅಸುರರ ಕಿರುಕುಳ ಇಲ್ಲದೆ ಹೋಗಿದ್ದರೆ ಮನುಷ್ಯ ಸಮಾಜಕ್ಕೆ ಈಗಿರುವ ಸ್ಥಿತಿಗಿಂತ ಗಾವುದಾರ ಗಾವುದ ಮುಂದಿರಬೇಕಿತ್ತು. ಇಂದಿನ ಸಮ್ಮೇಳನದ ಹೆಸರಿನಲ್ಲಿ ಬಾರಿಸುತ್ತಿರುವ ಮುಂಜಾನೆಯ ಗಂಟೆಯ ದಣಿ ಎಲ್ಲ ಮೂಲಭೂತ ವಾದಗಳ ಖಡ್ಗದ ಅಥವಾ ಲೇಖನಿಯ ಮೂಲಕ ಪ್ರವಹಿಸುವ ಅಂಧಶ್ರದ್ಧೆಗಳ ಮರಣ ಶಾಸನವಾಗಲಿದೆ. ಒಂದೇ ಗಮ್ಯದೆಡೆಗೆ ಸಾಗುವ ಮಾನವ ಜೀವಿಗಳ ನಡುವೆ ಒಡಕು ಮೂಡಿಸುವ ಯೋಚನೆಗಳು ಕೊನೆಯಾಗಲಿದೆ ಎಂದು ದೃಢವಾಗಿ ನಂಬುತ್ತೇನೆ.
ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಎಷ್ಟು ಸಾವು ಏನು ನೋವು, ಇದಕ್ಕೆ ಆದಿ ಅಂತ್ಯವೇ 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 ಇಲ್ಲ. ಆಸೆ ಪಟ್ಟು ಪಡೆದುದನ್ನೆಲ್ಲ ಇಲ್ಲೇ ಬಿಟ್ಟು ನಡೆಯುವರೆಲ್ಲ. ಆಸೆ ಪಟ್ಟು ಪಡೆದುದನ್ನೆಲ್ಲ ಇಲ್ಲೇ ಬಿಟ್ಟು ನಡೆಯುವರೆಲ್ಲ. ಪಾರು ಮಾಡೋ ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಪಾರು ಮಾಡೋ ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಹೇ ದೇವ ನೀನೊಬ್ಬನೇ ಆತ್ಮೀಯ ಬಂಧು ಎನಗೆ. ಹೇ ದೇವ ನೀನೊಬ್ಬನೇ ಆತ್ಮೀಯ ಬಂಧು ಎನಗೆ. ಪ್ರೀತಿ ನೀಡುವವರಲ್ಲಿ ನಿನ್ನನ್ನು ಬಿಟ್ಟರಿಲ್ಲ. ಪ್ರೀತಿ ನೀಡುವವರಲ್ಲಿ ನಿನ್ನನ್ನು ಬಿಟ್ಟರಿಲ್ಲ. ಹೇ ದೇವ ನೀನೊಬ್ಬನೇ ಆತ್ಮೀಯ ಬಂಧು ಎನಗೆ. ಹೇ ದೇವ ನೀನೊಬ್ಬನೇ ಆತ್ಮೀಯ ಬಂಧು ಎನಗೆ. ಪ್ರೀತಿ ನೀಡುವವರಲ್ಲಿ ನಿನ್ನನ್ನು ಬಿಟ್ಟರಿಲ್ಲ.
ಆನಂದವಿರುತ್ತದೆ. ಕಾಣಿಕೆಗಳು, ಅಭಿನಂದನೆಗಳು, ಆಶ್ಚರ್ಯಕರವಾಗಿರ್ತಕ್ಕಂಥ ಸಂದೇಶಗಳನ್ನು ಇತರರಿಗೆ ಮತ್ತು ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವುದರ ಮೂಲಕ ನಾವು ಆಹಾರ, ಧನ ಮತ್ತು ವಸ್ತ್ರಾದಿಗಳನ್ನು ದಾನ ಮಾಡುವುದರ ಮೂಲಕ ಇನ್ನೊಬ್ಬರ ಮನಸ್ಸನ್ನು ನಾವು ಸಂತೋಷಪಡಿಸ್ಕೊಳ್ಳೋದಕ್ಕೆ, ಆನಂದಮಯ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ನಮ್ಮ ಕರ್ತವ್ಯನೂ ಕೂಡ ನಾವು ಸೇವೆಯನ್ನು ಭಾರತಾಂಬೆಯ ಮಡಿಲಿನ ಮಕ್ಕಳಾಗಿ ನಿರ್ವಹಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕಾಗಿದೆ ಅಂತಕ್ಕಂಥ ಮಾತುಗಳನ್ನು ನಾವು ಮಹೋನ್ನತ ವ್ಯಕ್ತಿಯಾಗಿ ಸ್ವಾಮಿ ವಿವೇಕಾನಂದರು ನಮ್ಮ ಜೀವನದಲ್ಲಿ ವಿಜಯವಂತರಾಗಲು ವಿವೇಕಾನಂದರು ಐದು ಸೂತ್ರಗಳನ್ನು ತಿಳಿಸಿದ್ದಾರೆ. ಆಧ್ಯಾತ್ಮಿಕ ಭಾವನೆಯಿಂದ ವ್ಯಕ್ತಿಯಲ್ಲಿರುವ ನಿಸ್ವಾರ್ಥ ಸೇವನೆ ಮೂಡುತ್ತದೆ. ವಿಶ್ವದಲ್ಲಿರುವ ಪ್ರತಿ ಅಂಶವು ತಾರ್ಕಿಕ ಯೋಚನೆಗಳಿಂದ ಕೂಡಿರುತ್ತದೆ. ತಾರ್ಕಿಕ ಯೋಚನೆಗಳಿಂದ ಪ್ರಪಂಚವನ್ನು ಅರ್ಥೈಸಿಕೊಳ್ಳಬೇಕಾದದ್ದು ನಮ್ಮ ಅತ್ಯಂತ ಆದ್ಯ ಕರ್ತವ್ಯವಾಗಿದೆ. ಸುಖ ದುಃಖಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ವ್ಯಕ್ತಿಗಳ ಅಂತರಾತ್ಮದಂತೆ ನಡೆದುಕೊಳ್ಳಬೇಕು. ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ನಿಜವಾದ ಪ್ರೀತಿಗೆ ಷರತ್ತುಗಳಿರುವುದಿಲ್ಲ. ಪ್ರೀತಿಯ ಜೀವನ ನಿಸ್ವಾರ್ಥ ಜೀವನವಾಗಿರುತ್ತದೆ. ಸೃಷ್ಟಿಯಲ್ಲಿ ಕೆಲಸಕ್ಕೆ ಬಾರದು ಯಾವುದೂ ಇರುವುದಿಲ್ಲ. ಮತ್ತೆ ಹೇಳುವುದಿಲ್ಲ. ಇಂಥ ಏಕತೆ ಒಂದು ಧರ್ಮದ ದಿಗ್ವಿಜಯ ಹಾಗೂ ಉಳಿದ ಧರ್ಮಗಳ ಸರ್ವನಾಶದಿಂದ ಉಂಟಾಗುತ್ತದೆ ಎಂದು ಭಾವಿಸುವವರು ಇಲ್ಲಿದ್ದರೆ ಅವರಿಗೆ ನನ್ನ ಒಂದು ಕಿವಿ ಮಾತು. ಸೋದರರೇ, ನಿಮ್ಮದು ಅಸಂಭವನೀಯ ನಂಬಿಕೆ. ಕ್ರೈಸ್ತನೊಬ್ಬ ಹಿಂದೂ ಆಗಬೇಕೆಂಬುದು ನಾನು ಬಯಸಲೇ ಅಥವಾ ಹಿಂದೂ ಅಥವಾ ಬೌದ್ಧನೆಂಬ ಕ್ರೈಸ್ತನಾಗಬೇಕೆಂದು ಬಯಸಲೇ? ಹೀ ಹಾಗೆ ಮಾಡಿದರೆ ದೇವರು ನನ್ನನ್ನು ಕ್ಷಮಿಸುವುದಿಲ್ಲ, ಹಾಗೆ ತಡೆಯುವುದೂ ಇಲ್ಲ.
ಬೀಜವನ್ನು ನೆಲದಲ್ಲಿ ಬಿತ್ತಲಾಗುತ್ತದೆ. ಮಣ್ಣು, ಗಾಳಿ, ನೀರು ಅದರ ಸುತ್ತಲೂ ಇವೆ. ಬೀಜವು ಮಣ್ಣು ಅಥವಾ ಗಾಳಿ ಅಥವಾ ನೀರಾಗಿ ಮಾರ್ಪಡುತ್ತದೆಯೇ? ಇಲ್ಲ, ಅದು ಸಸಿಯಾಗಿ ಚಿಗುರುತ್ತದೆ. ಅದರಂತೆ ಸ್ವಂತ ಬೆಳವಣಿಗೆಯ ನಿಯಮದಂತೆಯೇ ಅದು ಬೆಳೆಯುತ್ತದೆ. ಗಾಳಿ, ಬೆಳಕು, ನೀರನ್ನು ಹೀರುತ್ತದೆ. ಅವುಗಳನ್ನು ಸಸ್ಯ ಶಕ್ತಿಯಾಗಿ ಬದಲಿಸುತ್ತದೆ, ಬೆಳೆಯುತ್ತದೆ. ಹಾಗೆ ನಾವು ಕೂಡ ನಮ್ಮ ಧರ್ಮವನ್ನು ಬಿಡದೆ ಭಾರತಾಂಬೆಯ ಮಡಿಲಿನ ಮಕ್ಕಳಾಗಿ ಕರ್ತವ್ಯವನ್ನು ನಿಭಾಯಿಸಬೇಕಾಗುವುದು ನಮ್ಮ ಕರ್ತವ್ಯ. ಹಾಗೆ ನನ್ನ.